ಸ್ನೇಹಿತರೆ ನಮಸ್ಕಾರ, ಬರ್ಡ್ಸ್ ಪ್ಲಾನೆಟ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದು ನಾವು ಭಾರತದ ರಾಷ್ಟ್ರೀಯ ಮರವಾಗಿರುವಂತಹ ಆಲದ ಮರದ ಬಗ್ಗೆ ತಿಳಿದುಕೊಳ್ಳೋಣ. ಮೊರೇಸಿಯ ಕುಟುಂಬಕ್ಕೆ ಸೇರಿದ ಫೈಕಸ್ ಕುಲವು ಏಳ್ನೂರಕ್ಕೂ ಹೆಚ್ಚು ಜಾತಿಗಳನ್ನು ಒಳಗೊಂಡಿದೆ. ಇದರಲ್ಲಿ ನಿತ್ಯಹರಿದ್ವರ್ಣ, ಬಳ್ಳಿ ಸಸ್ಯಗಳು, ಪೊದೆಗಳು, ಲಿಥೋಫೈಟ್ಗಳು, ರಿಯೋಫೈಟ್ಗಳನ್ನು ಕೂಡ ಒಳಗೊಂಡಿದೆ. ಈ ಫೈಕಸ್ ಸಸ್ಯಗಳನ್ನು ದಕ್ಷಿಣ ಏಷ್ಯಾದಲ್ಲಿ ಔಷಧೀಯ ಉದ್ದೇಶಗಳಿಗಾಗಿ ಮಾತ್ರವಲ್ಲದೆ ಅವುಗಳ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಗಾಗಿ ಬೆಳೆಸಲಾಗುತ್ತದೆ. ಭಾರತದ ರಾಷ್ಟ್ರೀಯ ಮರವಾಗಿರುವ ಇದು ಅದರ ಭವ್ಯವಾದ ಉಪಸ್ಥಿತಿಯು ಲಕ್ಷಾಂತರ ಜನರೊಂದಿಗೆ ಆಳವಾಗಿ ಅನುರಣಿಸುತ್ತದೆ. ಸಹಿಷ್ಣುತೆ, ಚೈತನ್ಯ ಮತ್ತು ಮಣ್ಣಿನೊಂದಿಗೆ ಮುರಿಯಲಾಗದ ಬಂಧದ ಮೌಲ್ಯಗಳನ್ನು ಸಾಕಾರಗೊಳಿಸುತ್ತದೆ. ಕೃಷಿ, ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಔಷಧೀಯ ಬಳಕೆಗಳಿಂದಾಗಿ ಫೈಕಸ್ನ ಪ್ರಮುಖ ಜಾತಿಗಳಲ್ಲಿ ಇದು ಒಂದಾಗಿದೆ. ಇದು ತುಂಬ ವಿಶಾಲವಾದ ಮೇಲಾವರಣ ಅಂದರೆ ಕೆನೋಪಿಯನ್ನು ಹೊಂದಿರತಕ್ಕಂತಹ ಮರವಾಗಿದೆ. ಹಲವಾರು ಉದ್ದವಾದ ಬಿಳಲುಗಳನ್ನು ಮತ್ತು ಬೇರುಗಳನ್ನು ಹೊಂದಿದೆ. ದಕ್ಷಿಣ ಏಷ್ಯಾದ ನೇಪಾಳ, ಬಾಂಗ್ಲಾದೇಶ, ಭೂತಾನ, ಭಾರತ, ಪಾಕಿಸ್ತಾನಗಳಂತಹ ದ ರಾಷ್ಟ್ರಗಳಲ್ಲಿ ವಿತರಿಸಲ್ಪಟ್ಟಿದೆ. ಆಲದ ಮರವನ್ನು ಸಾಮಾನ್ಯವಾಗಿ ರಸ್ತೆ ಇಕ್ಕೆಲಗಳಲ್ಲಿ, ದೇವಾಲಯಗಳ ಸಮೀಪ ಧಾರ್ಮಿಕ ಉದ್ದೇಶ ಮತ್ತು ನೆರಳಿಗಾಗಿ ನೆಡಲಾಗುತ್ತದೆ. ಮೊರೇಸಿಯ ಕುಟುಂಬದ ಈ ಮರಕ್ಕೆ ಅಸ್ಸಾಮಿ ಭಾಷೆಯಲ್ಲಿ ಬೋರ್ಗೋಜ್, ಇಂಗ್ಲಿಷ್ನಲ್ಲಿ ಬನಿಯಾನ್ ಟ್ರೀ, ಹಿಂದಿನಲ್ಲಿ ವಟಮ್ ಎಂತಲೂ, ಮಲಯಾಳಂನಲ್ಲಿ ಅಲ ಎಂತಲೂ, ಕನ್ನಡದಲ್ಲಿ ಆಲದ ಮರ ಎಂತಲೂ, ಸಂಸ್ಕೃತದಲ್ಲಿ ವಾತ ಬಹುಪದ ಎಂತಲೂ, ತೆಲುಗಿನಲ್ಲಿ ಪೆದ್ದಮುರ್ರಿ ಎಂತಲೂ ಹಲವಾರು ಭಾಷೆಗಳಲ್ಲಿ ಹಲವಾರು ರೀತಿಯಲ್ಲಿ ಕರೆಯಲಾಗುತ್ತದೆ. ಭಾರತ, ನೇಪಾಳ, ಶ್ರೀಲಂಕಾದಂತಹ ದಕ್ಷಿಣ ಏಷ್ಯಾದ ದೇಶಗಳಲ್ಲಿ ವಿವಿಧ ರೋಗಗಳ ಚಿಕಿತ್ಸೆಗಾಗಿ ಸಾಂಪ್ರದಾಯಿಕ ಔಷಧಿಗಳಲ್ಲಿ ಇದನ್ನು ಬಳಸಲಾಗುತ್ತದೆ. ಈ ಮರದ ಕುರಿತು ವಿವರಣೆ ನೀಡುವುದಾದರೆ ಸುಮಾರು ಮೂವತ್ತು ಮೀಟರ್ ಎತ್ತರದವರೆಗೂ ಅಂದರೆ ನೂರಡಿ ಎತ್ತರದವರೆಗೂ ಬೆಳೆಯುತ್ತದೆ. ನಂತರ ಇವುಗಳ ಹರೆಗಳಿಂದ ಅಥವಾ ಕವಲುಗಳಿಂದ ಬೇರುಗಳು ಅಥವಾ ಬಿಳಲುಗಳು ಭೂಮಿಯೆಡೆಗೆ ಬೆಳೆಯುತ್ತವೆ. ನಂತರ ಅದೇ ಕಾಂಡವಾಗುತ್ತದೆ. ಸಸ್ಯದ ಎಲೆಯನ್ನು ಕಿತ್ತಾಗ ಹಾಲಿನಂತಹ ಅಂಟಾದ ದ್ರವ ಬರುತ್ತದೆ. ಇದು ಫೈಕಸ್ ಕುಲದ ಎಲ್ಲ ಸಸ್ಯಗಳಲ್ಲಿನ ಸಾಮಾನ್ಯ ಲಕ್ಷಣವಾಗಿದೆ. ಈ ಮರವು ಅಥವಾ ಸಸ್ಯವು ಒಮ್ಮೆ ನೆಲದ ಮೇಲೆ ಬೇರು ಬಿಟ್ಟರೆ ಅದು ನೂರಾರು ವರ್ಷಗಳ ಕಾಲ ಬೆಳೆದು ಬದುಕಬಲ್ಲದು. ಜೊತೆಗೆ ಬೆಳೆದಂತೆ ಬಿಳಲುಗಳನ್ನು ಹೊಂದಿ ವಿಸ್ತಾರವಾಗಿ ಅದು ಒಂದು ಎಕರೆ ಜಾಗವನ್ನು ಕೂಡ ಆಕ್ರಮಿಸಿಬಿಡುತ್ತದೆ. ಇದಕ್ಕೆ ಕೋಲ್ಕತ್ತಾದ ಬಾಟನಿಕಲ್ ಗಾರ್ಡನ್ನಲ್ಲಿರ್ತಕ್ಕಂತಹ ಆಲದ ಮರವೇ ಸಾಕ್ಷಿಯಾಗಿದೆ. ಜೊತೆಗೆ ಕರ್ನಾಟಕದ ಬೆಂಗಳೂರಿನ ದೊಡ್ಡ ಆಲದ ಮರವು ಕೂಡ ಇದಕ್ಕೆ ಉದಾಹರಣೆಯಾಗಿದೆ. ಇದು ಬಹುಪಯೋಗಿ ಮರವಾದ್ದರಿಂದ ನಮ್ಮ ದಿನನಿತ್ಯ ಜೀವನಕ್ಕೂ ಅವಿನಾಭಾವ ಸಂಬಂಧವನ್ನು ಹೊಂದಿದೆ. ಇದನ್ನು ತಂದೆಗೆ ಹೋಲಿಸ್ತಾರೆ. ಜೊತೆಗೆ ವಂಶಾವಳಿ ಅಂದರೆ ವಂಶವೃಕ್ಷಕ್ಕೆ ಸಹ ಇದನ್ನು ಹೋಲಿಸ್ತಾರೆ. ಅದಕ್ಕೆ ನಮ್ಮ ಜನರ ಬಾಯಲ್ಲಿ ಈ ನುಡಿಗಟ್ಟು ರೂಢಿಯಲ್ಲಿದೆ, ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣು ಹಾಕ್ಕೊಂಡಂತೆ ಅಂತ.
ಇದರ ಎಲೆಗಳನ್ನು ಕುರಿ, ಆಡು, ದನಕರುಗಳು, ಕಾಡು ಪ್ರಾಣಿಗಳು ಜೊತೆಗೆ ಆನೆಗಳಿಗೆ ಒಳ್ಳೆಯ ಆಹಾರವಾಗಿ ಬಳಸಲಾಗುತ್ತದೆ. ಕಾಗದದ ತಯಾರಿಕೆಗೆ ಬೇಕಾಗುವಂತಹ ಪಲ್ಪನ್ನು ತಯಾರಿಸಲು ಇದರ ಕಟ್ಟಿಗೆಯನ್ನು ಬಳಸುತ್ತಾರೆ. ಕಡಿಮೆ ಪ್ರಮಾಣದಲ್ಲಿ ಇದನ್ನು ಸೌದೆಯಾಗಿ ಕೂಡ ಬಳಸುತ್ತಾರಂತೆ. ಮದುವೆಯಾದಂತಹ ಶುಭ ಸಮಾರಂಭಗಳಿಗೆ ಇದರ ಕಾಂಡದ ಬಳಕೆ ಕೂಡ ರೂಢಿಯಲ್ಲಿದೆ. ಇದರ ಹಾಲನ್ನು ಹಲ್ಲು ನೋವಿಗೆ, ಹುಣ್ಣುಗಳು ಒಡೆಯಲು ಬಳಸುತ್ತಾರೆ. ಬಾವು ಬಂದಂತಹ ಜಾಗಕ್ಕೆ ಹಚ್ಚಲು ಕೂಡ ಬಳಸುತ್ತಾರಂತೆ. ಸಂಧಿವಾತಕ್ಕೂ ಕೂಡ ಇದರ ಹಾಲನ್ನು ಬಳಸುತ್ತಾರಂತೆ ಅಂತ ಹೇಳಿ ಆಯುರ್ವೇದ ಪಂಡಿತರು ಅಭಿಪ್ರಾಯಪಡ್ತಾರೆ. ಇದರ ಚಿಗುರಿನ ಕಷಾಯವನ್ನು ಭೇದಿಗೆ ಔಷಧವಾಗಿ ಕೊಡುತ್ತಾರಂತೆ. ಇದರ ಹಣ್ಣುಗಳು ಅಳಿಲುಗಳಿಗೆ, ಹಾರ್ನ್ಬಿಲ್ಗಳಿಗೆ, ಲೋರಿಕೀಟ್ಗಳಿಗೆ, ಬಾರ್ಬೆಟ್ಗಳಿಗೆ, ಹಾರ್ಟ್ ಸ್ಪಾಟೆಡ್ ವುಡ್ಪೆಕರ್ಗಳಿಗೆ, ಮೈನಾಗಳಿಗೆ ಪ್ರಮುಖ ಆಹಾರವಾಗಿದೆ. ಇದನ್ನು ಬೋನ್ಸಾಯಿ ಗಿಡವಾಗಿ ಅಲಂಕಾರಿಕ ಉಪಯೋಗಕ್ಕೆ ಬೆಳೆಸುತ್ತಾರೆ. ಆಲದ ಮರದ ವಿವಿಧ ಭಾಗಗಳಿಂದ ಉರಿಯೂತ, ಮಧುಮೇಹದ ವಿರೋಧಿ, ಭೇದಿಗೆ ಚಿಕಿತ್ಸೆ, ರಕ್ತ ಶುದ್ಧೀಕರಣಗೊಳಿಸಲು ಕೂಡ ವಿವಿಧ ರೂಪದಲ್ಲಿ ಬಳಸಲಾಗುತ್ತದೆಯಂತೆ. ವಿವಿಧ ವೈದ್ಯಕೀಯ ಪರೀಕ್ಷೆಗಳಲ್ಲಿ ಆಲದ ಬೇರಿನ ಸಾರವು ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ನಿಗ್ರಹಿಸಿತು ಎಂದು ಹೇಳುತ್ತಾರೆ. ಜೊತೆಗೆ ಆಲದ ಮರದ ಎಲೆ, ಬೇರು ಹಾಗೂ ಹಣ್ಣಿನ ಸಾರಗಳಲ್ಲೂ ಈ ಗುಣಗಳಿವೆ ಎನ್ನುತ್ತಾರೆ. ಆಲದ ಹಣ್ಣು ಮತ್ತು ತೊಗಟೆಯ ಸಾರಕ್ಕೆ ಒತ್ತಡವನ್ನು ಕಡಿಮೆ ಮಾಡುವಂತಹ ಗುಣ ಕೂಡ ಇದೆ ಎನ್ನುತ್ತಾರೆ. ಇನ್ನು ಬಹುಮುಖ್ಯವಾಗಿ ಸ್ತನ ಕ್ಯಾನ್ಸರ್ನ ಕೋಶಗಳ ವಿರುದ್ಧ ಪರಿಣಾಮಕತ್ವವನ್ನು ಇದು ತೋರಿಸಿದೆ ಎನ್ನುತ್ತಾರೆ ಆಯುರ್ವೇದ ತಜ್ಞರು. ಜೊತೆಗೆ ರೋಗ ನಿರೋಧಕ ಶಕ್ತಿ ಮತ್ತು ಗಾಯಗಳನ್ನು ವಾಸಿ ಮಾಡುವ ಗುಣವೂ ಇದರ ಬೇರು ಮತ್ತು ಎಲೆಗಳಲ್ಲಿದೆ. ಸ್ನೇಹಿತರೆ, ಸಬ್ಸ್ಕ್ರೈಬರ್ಗಳಲ್ಲಿ ವಿನಂತಿ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಬಹುಮುಖ್ಯ ಮುನ್ನೆಚ್ಚರಿಕೆ ಒಂದಿದೆ. ಆಲದ ಯಾವುದೇ ರೀತಿಯ ಮೂಲಿಕೆಗಳನ್ನು ಬಳಸುವಂತಹ ಮುನ್ನ ತಾವು ಆಯುರ್ವೇದ ವೈದ್ಯರ ಸಲಹೆಗಳನ್ನು ಪಡೆಯಬೇಕು. ಇದರಿಂದ ಅಹಿತಕರ ಪರಿಣಾಮಗಳನ್ನು ತಪ್ಪಿಸಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಇವುಗಳ ಬೀಜ ಪ್ರಸಾರ ಹೇಗೆ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಫ್ರೂಜಿಯೋರಸ್ ಬರ್ಡ್ಸ್ಗಳಾದಂತಹ ಕೋಗಿಲೆ, ಗಿಳಿ, ಕಾಜಾಣ, ಬುಲ್ಬುಲ್, ಬಾರ್ಬೆಟ್, ಮೈನಾ, ಓರಿಯೋಲ್ಗಳು, ವಿವಿಧ ರೀತಿಯ ಪಾರಿವಾಳಗಳು, ಟ್ರೀಪಿಗಳು ಮುಂತಾದವುಗಳು ಆಲದ ಬೀಜದ ಪ್ರಸಾರ ಮಾಡುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತವೆ. ನೆಲದ ಮೇಲೆ ಸಸ್ಯ ಮೊಳಕೆಯೊಡೆದು ಬದುಕುಳಿಯುವಂತಹ ಸಾಧ್ಯತೆ ಕಡಿಮೆ ಇರುವುದರಿಂದ ಈ ಹಕ್ಕಿ ಪಕ್ಷಿಗಳಿಂದಾಗಿ ಅನೇಕ ಬೀಜಗಳು ಇತರೆ ಜಾತಿಯ ಮರಗಳು, ಕಾಂಡಗಳು, ಕೊಂಬೆಗಳು ಮತ್ತು ಇತರೆ ಮರಗಳ ಅವಶೇಷಗಳ ಮೇಲೆ ಬೀಳುತ್ತವೆ. ಆ ಬೀಜಗಳು ನಂತರ ಮೊಳಕೆಯೊಡೆದು ಅಂತಿಮವಾಗಿ ಆ ಮರವನ್ನು ಸುತ್ತುವರೆದು ಬೆಳೆಯುತ್ತದೆ. ಈ ನಡವಳಿಕೆಗೆ ಸ್ಟ್ರ್ಯಾಂಗ್ಲರ್ ಎನ್ನುತ್ತಾರೆ. ಹೀಗೆ ಬೆಳೆಯುತ್ತಾ ಬೆಳೆಯುತ್ತಾ ಆಸರೆ ನೀಡಿದ್ದ ಮರ ಕೊನೆಗೆ ಸಾಯುತ್ತದೆ. ಆಲದ ಮರ ಬೆಳೆಯುತ್ತದೆ. ನಂತರ ಮೂಲಕಾಂಡ ಯಾವುದು ಎಂದು ಗುರುತು ಹಿಡಿಯಲಾರದಷ್ಟರ ಮಟ್ಟಿಗೆ ಬೆಳೆಯುತ್ತದೆ. ಪ್ರಸ್ತುತ ವಿಡಿಯೋದಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಬಹುದು ಸ್ನೇಹಿತರೆ, ಮೂಲ ಮರವನ್ನು ಯಾವ ರೀತಿಯಾಗಿ ಒಂದು ಆಲದ ಮರ ಅಪ್ಪಿಕೊಂಡು ಸುತ್ತುವರೆದು ಬೆಳೆದಿದೆ ಎಂಬುದು. ನೀವು ನೋಡ್ತಾ ಇರತಕ್ಕಂತಹ ವಿಡಿಯೋದಲ್ಲಿ ಮೂಲ ಮರ ಯಾವ ಬಣ್ಣದಲ್ಲಿದೆ ಮತ್ತು ಅಪ್ಪಿಕೊಂಡಿರ್ತಕ್ಕಂಥ ಆಲಂ ಆಲದ ಮರ ಯಾವ ಬಣ್ಣದಲ್ಲಿದೆ ಎನ್ನುವುದನ್ನು ಗಮನಿಸಬಹುದು.
ಸ್ನೇಹಿತರೆ, ಆಲದ ಮರದ ಸಾಂಸ್ಕೃತಿಕ ಸಂಕೇತವನ್ನು ಮೀರಿ ಭಾರತದ ರಾಷ್ಟ್ರೀಯ ಮರ ಆಲದ ಮರವು ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳುವಲ್ಲಿ ನಿರ್ಣಾಯಕವಾಗಿದೆ. ಇದರ ವಿಸ್ತಾರವಾದ ಮೇಲಾವರಣವು ನೆರಳನ್ನು ನೀಡುತ್ತದೆ, ತಾಪಮಾನವನ್ನು ಕಡಿಮೆ ಮಾಡಲು ಮತ್ತು ಮೈಕ್ರೋ ಕ್ಲೈಮೇಟ್ಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಮತ್ತು ವನ್ಯಜೀವಿಗಳಿಗೆ ಆಶ್ರಯವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ದಟ್ಟವಾದ ಎಲೆಗಳು ವಿವಿಧ ಪಕ್ಷಿಗಳು, ಕೀಟಗಳು ಮತ್ತು ಸಣ್ಣ ಜೀವಿಗಳನ್ನು ಇದು ಬೆಂಬಲಿಸುತ್ತದೆ. ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಜೀವವೈವಿಧ್ಯವನ್ನು ಉತ್ತೇಜಿಸುತ್ತದೆ. ಹೆಚ್ಚುವರಿಯಾಗಿ, ಆಲದ ಮರದ ವ್ಯಾಪಕವಾದ ಬೇರಿನ ವ್ಯವಸ್ಥೆಯು ಮಣ್ಣಿನ ಸವೆತದ ವಿರುದ್ಧ ನೈಸರ್ಗಿಕ ತಡೆಗೋಡೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಹಾಗಾಗಿ ಆಲದ ಮರದ ಬೇರುಗಳಿಂದಾಗಿ ಮಣ್ಣಿನ ಸಂರಕ್ಷಣೆ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತಿದೆ ಎಂಬುದನ್ನು ನಾವು ತಿಳಿಯಬಹುದು. ಸ್ನೇಹಿತರೆ, ಆಲದ ಮರದ ಕುರಿತು ಹೇಳಲು ಇನ್ನೂ ಹಲವಾರು ವಿಚಾರಗಳಿವೆ. ಆಲದ ಮರದ ಇನ್ನಿತರೆ ಉಪಯೋಗಗಳು ಹಾಗೂ ನಮ್ಮ ಹಿಂದೂ ಧರ್ಮದಲ್ಲಿ ಪೂಜನೀಯ ವೃಕ್ಷಗಳಲ್ಲಿ ಒಂದಾಗಿರ್ತಕ್ಕಂಥ ಆಲದ ಮರದ ಬಗ್ಗೆ ಇರತಕ್ಕಂತಹ ಪೂಜನೀಯ ಭಾವನೆಗಳನ್ನು ಕುರಿತು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.